ನೂರು ಮೀಟರ್ ದೂರ ಕೂತ್ಕೊಂಡು ಪ್ರೊಟೆಸ್ಟ್ ಮಾಡೋಕೆ ನಾವೇನು ಟೆರರಿಸ್ಟ್ಗಳ? ರೈತ ಹಾಗೂ ಕಾರ್ಮಿಕ ಮುಖಂಡರು ಪೊಲೀಸರ ವಿರುದ್ಧ ಹರಿಹಾಯ್ದು ಕೇಳಿದ ಪ್ರಶ್ನೆ ಇದು. ಡಿಸಿ ಕಚೇರಿಯಿಂದ ನೂರು ಮೀಟರ್ ದೂರ ಕುಳಿತು ಪ್ರತಿಭಟನೆ ಮಾಡಲು ಹೊಸ ಆದೇಶ. ಆದೇಶ ಹೊರಡಿಸಿದ ಜಿಲ್ಲಾಧಿಕಾರಿ ರೋಹಿಣಿ ಸಿಂಧೂರಿ ವಿರುದ್ಧ ಪ್ರತಿಭಟನಾಕಾರರ ಆಕ್ರೋಶ. ಪೊಲೀಸರ ಬ್ಯಾರಿಕೇಡ್ಗಳನ್ನು ತಳ್ಳಿ ಮೊದಲಿನ ಜಾಗದಲ್ಲೇ ಪ್ರತಿಭಟನೆ ನಡೆಸಿದ ರೈತರು. ನೂರು ಮೀಟರ್ ದೂರ ಕೂತ್ಕೊಂಡು ಪ್ರೊಟೆಸ್ಟ್ ಮಾಡೋಕೆ ನಾವೇನು ಟೆರರಿಸ್ಟ್ಗಳ? ರೈತ ಹಾಗೂ ಕಾರ್ಮಿಕ ಮುಖಂಡರು ಪೊಲೀಸರ ವಿರುದ್ಧ ಹರಿಹಾಯ್ದು ಕೇಳಿದ ಪ್ರಶ್ನೆ ಇದು. ಡಿಸಿ ಕಚೇರಿಯಿಂದ ನೂರು ಮೀಟರ್ ದೂರ ಕುಳಿತು ಪ್ರತಿಭಟನೆ ಮಾಡಲು ಹೊಸ ಆದೇಶ. ಆದೇಶ ಹೊರಡಿಸಿದ ಜಿಲ್ಲಾಧಿಕಾರಿ ರೋಹಿಣಿ ಸಿಂಧೂರಿ ವಿರುದ್ಧ ಪ್ರತಿಭಟನಾಕಾರರ ಆಕ್ರೋಶ. ಪೊಲೀಸರ ಬ್ಯಾರಿಕೇಡ್ಗಳನ್ನು ತಳ್ಳಿ ಮೊದಲಿನ ಜಾಗದಲ್ಲೇ ಪ್ರತಿಭಟನೆ ನಡೆಸಿದ ರೈತರು. ನೂರು ಮೀಟರ್ ದೂರ ಕೂತ್ಕೊಂಡು ಪ್ರೊಟೆಸ್ಟ್ ಮಾಡೋಕೆ ನಾವೇನು ಟೆರರಿಸ್ಟ್ಗಳ? ಇದು ರೈತ ಮುಖಂಡರು ಪ್ರತಿಭಟನೆ ಮಾಡುತ್ತಿದ್ದ ತಮ್ಮನ್ನು ದೂರ ಓಡಿಸಲು ಬಂದ ಪೊಲೀಸರಿಗೆ ನೇರವಾಗಿ ಹಾಗೂ ಜಿಲ್ಲಾಧಿಕಾರಿಗೆ ಪರೋಕ್ಷವಾಗಿ ಕೇಳಿದ ಪ್ರಶ್ನೆ. ಕೇಂದ್ರದ ಕೃಷಿ ನೀತಿಗಳನ್ನು ವಿರೋಧಿಸಿ ದೆಹಲಿಯಲ್ಲಿ ಹೋರಾಟ ನಡೆಸುತ್ತಿರುವ ರೈತರ ಮೇಲೆ ದೌರ್ಜನ್ಯ ನಡೆದಿರುವುದನ್ನು ಖಂಡಿಸಿ ಇಂದು ಜಿಲ್ಲಾಧಿಕಾರಿ ಕಚೇರಿಯ ಬಳಿ ಪ್ರತಿಭಟನೆ ನಡೆಸಲು ಆಗಮಿಸಿದ ಕರ್ನಾಟಕ ರಾಜ್ಯ ರೈತ ಸಂಘ, ಕಾರ್ಮಿಕ ಸಂಘಟನೆಗಳು, ದಲಿತ ನಾಯಕರು ಮತ್ತು ಪ್ರಗತಿಪರ ಸಂಘಟನೆಗಳ ಮುಖಂಡರನ್ನು ಪೊಲೀಸರು ತಡೆದರು. ಇದುವರೆಗೆ ಜಿಲ್ಲಾಧಿಕಾರಿ ಕಚೇರಿ ಬಳಿಯೇ ಪ್ರತಿಭಟನೆ ನಡೆಸಲು ಅವಕಾಶ ಕಲ್ಪಿಸಲಾಗುತ್ತಿತ್ತು. ಆದರೆ ಈಗಿನ ಜಿಲ್ಲಾಧಿಕಾರಿ ರೋಹಿಣಿ ಸಿಂಧೂರಿ ಅವರು ಕಚೇರಿಯಿಂದ ನೂರು ಮೀಟರ್ ದೂರದಲ್ಲಿ ಕುಳಿತು ಪ್ರತಿಭಟನೆ ನಡೆಸುವಂತೆ ಆದೇಶ ಹೊರಡಿಸಿದ್ದಾರೆ. ಹೀಗಾಗಿ ನೀವು ಇಲ್ಲಿ ಕುಳಿತುಕೊಳ್ಳುವಂತಿಲ್ಲ, ಇಲ್ಲಿಂದ ನೂರು ಮೀಟರ್ ಅಂದರೆ ಮೈಸೂರು ಹುಣಸೂರು ಹೆದ್ದಾರಿಯ ಸಮೀಪ ಕುಳಿತುಕೊಂಡು ಪ್ರತಿಭಟಿಸಿ ಎಂದು ನಿರ್ಬಂಧ ವಿಧಿಸಲು ಯತ್ನಿಸಿದರು.
ಬರ್ಲಿ, ಎಲ್ಲ ಬರ್ಲಿ ಬಿಡಿ, ಮಾತಾಡೋಣ.
ಹಾಂ, ಅರ್ಥ ಮಾಡ್ಕೊಳ್ಳಿ ಸ್ವಲ್ಪ. ಏನು ನಾವೇನು ಟೆರರಿಸ್ಟ್ಗಳ ಓಲಿ ಅನ್ನಕ್ಕೆ? ಏನು ಪ್ರಜಾಪ್ರಭುತ್ವ ಕಣ್ರಿ ಇದು, ಹೋರಾಟ ಮಾಡ್ಬೇಕಲ್ಲ ನಾವುಗಳು.
ಇರ್ಲಿ ಅಣ್ಣ,
ಹಾಂ, ಏನು ಈ ಮಾತ್ರೆಗೆ ತೊಂದರೆಗಳು ಕೊಡೋದಾ?
ಇರ್ಲಿ ಇರ್ಲಿ ಇರ್ಲಿ. ಅಲ್ಲ, ನಿಮ್ಮ ಕೆಲಸ ಅಲ್ಲಿ ಪರ್ಮಿಷನ್ ತಗೊಂಡು ಬೀದಿ ಇಳಿಬೇಕಾಗಿಲ್ಲ. ಲಕ್ಷಾಂತರ ರೈತರು ಡೆಲ್ಲಿಲಿದ್ದಾರೆ.
ಭಾಳ ಕಷ್ಟ ಇದೆ ಈ ಥರ ಆಗ್ಬಿಟ್ರೆ.
ನೀವು ಗೌರವ, ನಾವು ಏನೋ ಪೊಲೀಸ್ ಬಗ್ಗೆ ಗೌರವ ಕೊಡ್ತೀವಿ. ಹಾ, ಅದು ನಾವೇನು ತೊಂದರೆ ಕೊಟ್ಟಿದ್ದೀವಿ ನಿಮಗೆ? ಮತ್ತೆ ಅಲ್ಲಿಗೆ ಹೋಗ್ಬೇಡಿ, ಇಲ್ಲಿಗೆ ಹೋಗ್ಬೇಡಿ. ಐತಿ ಸುಮ್ಮನೆ ಅನ್ನೆಸರಿ ಇದು ಮಾಡೋದು ಬೇಡ ಪ್ಲೀಸ್.
ತಗಸ್ಬಿಡಿ, ಹಿಂಗೆ ವ್ಯಾನ್ ಹಾಕ ಕೂತ್ಕೊಂಡ್ರೆ. ಹಾಂ.
ನೀವು ಅರ್ಥ ಮಾಡ್ಕೊಳ್ಳಿ, ನಿಮ್ಮ ವಿರುದ್ಧ ಅಲ್ಲ ನಾವು ಪ್ಲಾನ್ ಮಾಡಿದ್ದೀವಿ. ಡಿ ಸಿ ಹೋಗ್ಬಿಟ್ಟು ಪರ್ಮನೆಂಟ್ ಇಲ್ಲಿ ಮಾಡಿದಾರಲ್ಲ, ಎಲ್ಲಿ?
ಗೇಟ್ ಗೇಟ್ ಮುಂದೆ, ಗೇಟ್ ಒಳಗೆ ಮಾಡ್ತಿದ್ದವು. ಈಗ ಸ್ವಲ್ಪ ಈಚೆ ಬಂದಿದ್ದೀವಿ ನಾವು.
ಬೆಂಗಳೂರಲ್ಲಿ ಫ್ರೀಡಮ್ ಪಾರ್ಕ್ಲಿ ಮಾಡಿದಾರಲ್ಲಪ್ಪ ಒಂದು ಪ್ಲೇಸು.
ನಿಮ್ಗೆ ಸಹಕಾರ ಕೊಡಬೇಕು ಅಂತ ಅಷ್ಟೇ.
ಪ್ಲೇಸ್ ನಿಗದಿ ಮಾಡ್ಬಿಡಿ ಅದ್ರ ಕಡೆ.
ಇಲ್ಲಿ ಒಂದು ಶಾಮಿಯಾನ ಹಾಕೋದು ಬೇಡ, ಎಲ್ಲ ಖರ್ಚು ಕೊಟ್ಬಿಡಿ, ಕೂತಿರ್ತೀವಿ ಅಲ್ಲಿ.
ನಾವು ಅದೇ ಪರ್ಮನೆಂಟ್ ಪರ್ಮನೆಂಟ್ ಸ್ಟ್ರಕ್ಚರ್ ಮಾಡಿ.
ಹಾ.
ಪರ್ಮನೆಂಟ್ ಮಾಡ್ಬಿಡಿ. ಎಲ್ಲಿ ಹೇಳ್ತೀನಿ ಮಾಡಿ.
ಪರ್ಮನೆಂಟ್ ಸ್ಟ್ರಕ್ಚರ್ ಮಾಡಿ.
ಆದರೆ ಪೊಲೀಸರ ಈ ವರ್ತನೆ ಹಾಗೂ ಜಿಲ್ಲಾಧಿಕಾರಿಯ ಆದೇಶದಿಂದ ರೊಚ್ಚಿಗೆದ್ದ ರೈತ ಮುಖಂಡರು ಪೊಲೀಸರ ವಿರುದ್ಧ ತಿರುಗಿ ಬಿದ್ದು, ಒಬ್ಬ ಜಿಲ್ಲಾಧಿಕಾರಿ ಬದಲಾದ ತಕ್ಷಣ ಕಾನೂನು ಬದಲಾಗುತ್ತಾ, ನಾವೇಕೆ ನೂರು ಮೀಟರ್ ದೂರ ಹೋಗಬೇಕು, ಅಷ್ಟು ದೂರ ಕುಳಿತು ಪ್ರತಿಭಟನೆ ಮಾಡಲು ನಾವೇನು ಟೆರರಿಸ್ಟ್ಗಳ ಎಂದು ಪ್ರಶ್ನಿಸಿದ್ರು. ಆಗ ಪೊಲೀಸರು ಅಲ್ಲಿ ಮರದ ನೆರಳಿದೆ, ಅಲ್ಲಿ ಕೂತ್ಕೊಂಡು ಪ್ರೊಟೆಸ್ಟ್ ಮಾಡಿ ಎಂದು ಜಾಗ ತೋರಿಸಿದ್ರು. ಅದಕ್ಕೆ ರೈತ ನಾಯಕರು ನಮಗೆ ನೆರಳು ಬೇಡ, ಬಿಸಿಲಿರಲಿ, ಮಳೆ ಬರಲಿ, ನಾವು ಇಲ್ಲೇ ಕೂತ್ಕೊಳ್ಳೋದು, ಅದೇನಾಗುತ್ತೋ ಆಗ್ಲಿ ಎಂದು ಪಟ್ಟು ಹಿಡಿದಾಗ ಪೊಲೀಸರು ಅಸಹಾಯಕರಾಗಬೇಕಾಯಿತು. ಜಿಲ್ಲಾಧಿಕಾರಿಯ ಆದೇಶ ಮತ್ತು ಪೊಲೀಸರ ಸೂಚನೆಗಳ ನೆರಳನ್ನು ಧಿಕ್ಕರಿಸಿದ ಪ್ರತಿಭಟನಾಕಾರರು ಈ ಹಿಂದೆ ಪ್ರತಿಭಟನೆ ನಡೆಸಲಾಗುತ್ತಿದ್ದ ಸ್ಥಳದಲ್ಲಿ ಪೊಲೀಸರು ಅಳವಡಿಸಿದ್ದ ಬ್ಯಾರಿಕೇಡ್ಗಳನ್ನು ತಾವೇ ಅತ್ತ ಸರಿಸಿ ಜಾಗ ಮಾಡಿಕೊಂಡು ಬ್ಯಾನರ್ ಕಟ್ಟಿ ಪ್ರತಿಭಟನೆ ಆರಂಭಿಸಿಬಿಟ್ರು. ಜಿಲ್ಲಾಧಿಕಾರಿ ರೋಹಿಣಿ ಸಿಂಧೂರಿ ಅವರ ಆದೇಶಕ್ಕೆ ಸೆಡ್ಡು ಹೊಡೆದ ಪ್ರತಿಭಟನಾಕಾರರು ಕೇಂದ್ರ ಸರ್ಕಾರದ ವಿರುದ್ಧ ತಮ್ಮ ಹೋರಾಟ ಆರಂಭಿಸಿ ಕೇಂದ್ರ ಸರ್ಕಾರದ ವಿರುದ್ಧ ಧಿಕ್ಕಾರದ ಘೋಷಣೆಗಳನ್ನು ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ದಿಲ್ಲಿ ಚಲೋ ಚಳುವಳಿ ನಡೆಸುತ್ತಿರುವ ರೈತರ ಮೇಲೆ ಕೇಂದ್ರ ಸರ್ಕಾರದ ದೌರ್ಜನ್ಯವನ್ನು ಖಂಡಿಸಿ ರೈತ ಹಾಗೂ ಕಾರ್ಮಿಕ ವಿರೋಧಿ ಮಸೂದೆಗಳನ್ನು ವಾಪಸ್ ಪಡೆಯುವಂತೆ ಆಗ್ರಹಿಸಿದರು. ಅಖಿಲ ಭಾರತ ರೈತ ಸಂಘರ್ಷ ಸಮನ್ವಯ ಸಮಿತಿಯ ಕರೆಯ ಹಿನ್ನೆಲೆಯಲ್ಲಿ ಇಂದು ಪ್ರತಿಭಟನೆ ನಡೆಸಿದ ಅವರು, ರೈತರ ಹೋರಾಟಗಳನ್ನು ಹತ್ತಿಕ್ಕುವ ಪ್ರಯತ್ನವನ್ನು ಕೇಂದ್ರ ಸರ್ಕಾರ ಮಾಡುತ್ತಿದೆ. ಕಳೆದ ತಿಂಗಳು ಆರರಂದು ದಿಲ್ಲಿ ಚಲೋ ಹೋರಾಟಕ್ಕೆ ತೆರಳಿದ್ದ ರೈತರ ಮೇಲೆ ಲಾಠಿ ಚಾರ್ಜ್ ಮಾಡಿಸಿದೆ. ರೈತರ ಮೇಲೆ ಅಮಾನುಷವಾಗಿ ದಾಳಿ ನಡೆಸುವ ಮೂಲಕ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ರೈತ ವಿರೋಧಿಗಳಾಗಿವೆ. ಇದು ಕೇವಲ ರೈತ ವಿರೋಧಿ ಮಾತ್ರವಲ್ಲದೆ ಪ್ರಜಾಪ್ರಭುತ್ವ ವಿರೋಧಿ ಸರ್ಕಾರವಾಗಿದೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಈ ಕೂಡಲೇ ರೈತರ ಕ್ಷಮೆ ಕೇಳಬೇಕು, ಕೃಷಿ ವಿರೋಧಿ ಕಾಯ್ದೆಗಳನ್ನು ಹಿಂಪಡೆಯಬೇಕು, ಸಾಲ ಮನ್ನಾ, ಬಡ್ಡಿ ಮನ್ನಾ ಸೇರಿದಂತೆ ಋಣಮುಕ್ತ ಕಾಯ್ದೆಗಳನ್ನು ಜಾರಿಗೆ ತರಬೇಕು ಎಂದು ಮುಖಂಡರು ಆಗ್ರಹಿಸಿದರು. ಪ್ರತಿಭಟನೆಯಲ್ಲಿ ಹಿರಿಯ ಪ್ರಗತಿಪರ ಹೋರಾಟಗಾರರಾದ ಪಾ ಮಲ್ಲೇಶ್, ರೈತ ಮುಖಂಡರಾದ ಬಡಗಲಪುರ ನಾಗೇಂದ್ರ, ಹೊಸಕೋಟೆ ಬಸವರಾಜು, ಮರಂಕಯ್ಯ, ಸ್ವರಾಜ್ ಇಂಡಿಯಾದ ಉಗ್ರ ನರಸಿಂಹೇಗೌಡ, ಕಾರ್ಮಿಕ ಮುಖಂಡರಾದ ಚಂದ್ರಶೇಖರ್ ಮೇಟಿ ಮತ್ತಿತರರು ಪಾಲ್ಗೊಂಡಿದ್ದರು.